Hi friends, good morning, welcome back to my YouTube channel. ಇವತ್ತು ಬೆಳಗಿನ ತಿಂಡಿಗೆ ಮಗನಿಗೆ ದೋಸೆ ಮಾಡ್ತಾಯಿದ್ದೀನಿ. ಬಾಕ್ಸಿಗೆ ದೋಸೆ ಹಿಟ್ಟು ಸ್ವಲ್ಪ ಇತ್ತು, ನಿನ್ನೆ ಮೊನ್ನೆ ಮಾಡಿದ್ದೆ, ಇನ್ನು ಸ್ವಲ್ಪ ಇತ್ತು. ನಮಗೇನಾದರೂ ಬೇರೆ ಮಾಡ್ಕೋಬೇಕು. ಜಸ್ಟ್ 3 ದೋಸೆ ಆಯಿತು ಅಷ್ಟೇ. 2 ದೋಸೆ ಅವ್ನ ಮಗನ ಬಾಕ್ಸಿಗೆ ಹಾಕ್ತೀನಿ, ಇನ್ನೊಂದು ನಮ್ಮ ಚಿಕ್ಕ ಪಾಪುಗೆ ತಿನ್ನಿಸ್ತೀನಿ. ಅವ್ನ ಬಾಕ್ಸಿಗೆಲ್ಲ ರೆಡಿ ಮಾಡಿ ಅವ್ನ ಎಬ್ಬಿಸಿ ರೆಡಿ ಮಾಡಿಕೊಂಡು ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಇನ್ನು ಚಿಕ್ಕ ಪಾಪು ಮಲಗಿದ್ದಾನೆ, ಇನ್ನು ಕಳಿಸ್ಬಿಟ್ಟು ಬರಬೇಕು. ಇನ್ನೊಂದು ದೋಸೆ ಅಷ್ಟೇ ಇತ್ತು ಮಾಡಿದ್ದೆ. ನಮಗೆ ಲೆಮನ್ ರೈಸ್ ಮಾಡೋಣ ಅಂದರು ಹಸ್ಬೆಂಡು. ಸೊ ಇನ್ನೂ ಮಲಗಿದ್ದಾರೆ ಅಪ್ಪ ಮಗ ಇಬ್ಬರು. ನಾನು ಲೆಮನ್ ರೈಸ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಲೆಮನ್ ರೈಸ್ಗೆ ಏನು ಈರುಳ್ಳಿ ಮತ್ತು ಟೊಮೆಟೊ ಏನೂ ಹಾಕ್ಬಾರ್ದು. ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸಾಸಿವೆ ಮತ್ತು ಕಡಲೆಬೀಜ, ಶೇಂಗಾ, ಉದ್ದಿನಬೇಳೆ ಅದು ಹಾಕಿದರೆ ಸಾಕು. ಅಷ್ಟು ಹಾಕ್ಬಿಟ್ಟು ಒಗ್ಗರಣೆ ಮಾಡಿ, ಆಮೇಲೆ ಅದು ಒಗ್ಗರಣೆ ಒಂದು ಸ್ವಲ್ಪ ಆರಿದ ಮೇಲೆ ಒಂದು ನಿಂಬೆಹಣ್ಣು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪ್ರಸಾದ ಕೊಟ್ಟಿದ್ದರು ಲೆಮನ್ ರೈಸು. ಇದೇ ಥರ ಮಾಡು ಅಂತ ಹೇಳಿದರು. ಸೊ ಅದೇ ಥರ ಮಾಡಿದೆ, ತುಂಬ ಚೆನ್ನಾಗಿತ್ತು. ಅದು ತಿಂದುಬಿಟ್ಟು ಹೋದರು. ಅಡುಗೆ ಮನೆ ಸ್ವಲ್ಪ ಮತ್ತೆ ಗಲೀಜಾಗಿತ್ತು, ಮತ್ತೆ ಕಸ ಗುಡಿಸ್ತಾ ಇದ್ದೀನಿ. ಚಿಂಟುನು ಎದ್ದು ಆಟ ಆಡ್ತಾ ಇದ್ದಾನೆ. ಅವನಿಗೂ ಒಂದು ದೋಸೆ ಇತ್ತು, ತಿನ್ನಿಸ್ದೆ. ಅವ್ನು ಸ್ವಲ್ಪ ನನ್ನ ಜೊತೆ ರೈಸು ತಿನ್ನಿಸ್ದೆ. ಅವ್ನು ಖಾರ ಎಲ್ಲ ತಿನ್ನಲ್ಲ, ಮೊಸರು ಹಚ್ಕೊಂಡು ತಿಂದ. ಹಾಗೆ ಮನೇಲಿ ಮ್ಯಾಂಗೋ ಇತ್ತು, ಮ್ಯಾಂಗೋ ತಿಂತಾ ಇದ್ದಾನೆ. ಮ್ಯಾಂಗೋ ತಿಂದ ಅಂದರೆ ಮುಖನ ಈ ಥರ ಮಾಡ್ಕೋತಾನೆ. ದಿನಕ್ಕೊಂದು ಬಟ್ಟೆ ಗಲೀಜು ಮಾಡ್ಕೋತಾನೆ ಮ್ಯಾಂಗೋ ತಿನ್ನೋಕೆ ಹೋಗಿ. ಎಷ್ಟು ಹೇಳಿದ್ರು ಕೇಳಲ್ಲ. ಆಲ್ಮೋಸ್ಟ್ ಟೈಮ್ ಆಗೇ ಬಿಡ್ತು. ಅದು ಇದು ಏನೋ ಕ್ಲೀನ್ ಮಾಡ್ಕೊಂಡು ಕೂತಿದ್ದೆ. ಇನ್ನೇನು ದಿಶು ಬರೋ ಟೈಮ್ ಆಯಿತು, ಹೋಗಿ ಕರ್ಕೊಂಡು ಬಂದೆ. 12 o'clock ಆಗಿದೆ ಈಗ ಆಲ್ರೆಡಿ. ಹೋಗುವಾಗ ಕರೆಂಟ್ ಹೋಗ್ಬಿಟ್ಟಿತ್ತು ಲಿಫ್ಟಲ್ಲಿ, ಅದಕ್ಕೆ ಹೆದರ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ಚಿಂಟು. ನೀನು ಹೋಗು, ನಾನು ಬರಲ್ಲ ಅಂತಿದ್ದಾನೆ. ನಡ್ಕೊಂಡೇ ಬಂದ ಒಬ್ಬನೇ, ನಾನು ಒಬ್ಬಳೇ ಲಿಫ್ಟಲ್ಲಿ ಬಂದೆ. ಇಬ್ಬರು ಅಣ್ಣ ತಮ್ಮ ನಡ್ಕೊಂಡು ಬಂದು ಇಲ್ಲಿ ಕೂತಿದ್ದಾರೆ ನನಗಿಂತ ಸ್ಪೀಡಾಗಿ ಬಂದು. ಹಾಗೆ ಈ ಡ್ರೆಸ್ಸು ಮೊನ್ನೆ ನಾನು ಮೀಶೋದಲ್ಲಿ ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಒಬ್ಬ ಮಗನ ಬಂದಿತ್ತು, ಇನ್ನೊಂದು ಬಂದಿರಲಿಲ್ಲ. ಇವತ್ತು ಇನ್ನೊಂದು ಡೆಲಿವರಿ ಆಯಿತು. ಸೊ ಇಬ್ಬರಿಗೆ ಹಾಕಿ ಒಂದು ವೀಡಿಯೋ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ, ರೇಟೂ ಅಷ್ಟೇನಿಲ್ಲ, ಕಡಿಮೆ ಇದೆ, 300 ಸಮಥಿಂಗ್ ಇದೆ. ಯಾರಿಗಾದರೂ ಈ ಡ್ರೆಸ್ ಲಿಂಕ್ ಬೇಕಾದರೆ ನಾನು ಕಮೆಂಟಲ್ಲಿ ಹಾಕಿರ್ತೀನಿ, ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಇದು ಮೀಶೋದಲ್ಲೆಲ್ಲ, ಫ್ಲಿಪ್ಕಾರ್ಟಲ್ಲಿ ನಾನು ತೊಗೊಂಡಿರೋದು. ಆಲ್ಮೋಸ್ಟ್ ಔಟ್ಸೈಡ್ ಶಾಪ್ಗೆ ಹೋಗಿ ತೊಗೊಳ್ಳೋಣ ಅಂದರೆ ಒಂದೇ ಥರ ಸೇಮ್ ಸಿಗೋದೇ ಇಲ್ಲ, ಬೇರೆ ಬೇರೆ ಸಿಗುತ್ತೆ ಅಂತ ಹೇಳ್ತಾರೆ. ಇವರಿಬ್ರಿಗೂ ಒಂದೇ ಡ್ರೆಸ್ ಬೇಕು. ಸೊ ಅದಕ್ಕಾಗಿ ನಾನು ಆನ್ಲೈನ್ ಚೂಸ್ ಮಾಡ್ತೀನಿ. ಈಗ ಅವ್ರಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಬಂದೆ. ಸ್ವಲ್ಪ ಊಟ ಮಾಡಿಸಿ ಮಲಗಿಸ್ಬಿಡ್ಬೇಕು. ಪೂಜೆ ಮಾಡೇ ಇಲ್ಲ ಬೆಳಿಗ್ಗೆ, ಬರೀ ಕ್ಲೀನಿಂಗ್ ಮಾಡ್ಕೊಂಡು ಕೂತಿದ್ದೆ. ಈಗ ಮಧ್ಯಾಹ್ನ ಸಾಯಂಕಾಲನೇ ಪೂಜೆ ಮಾಡಬೇಕು.
ಮಕ್ಕಳನ್ನ ಮಲಗಿಸ್ಬಿಟ್ಟು ಬಂದೆ. ಬೆಳಗ್ಗೆ ಏನು ಮಧ್ಯಾಹ್ನ ಏನೂ ಮಾಡಿರಲಿಲ್ಲ, ಲೆಮನ್ ರೈಸ್ ಹಾಕೊಂಡು ತಿಂದಿದ್ವಿ. ಸ್ವಲ್ಪ ಮೂಲಂಗಿ ಇದೆ, ಮೂಲಂಗಿ ಸಾರು ಮಾಡಬೇಕು. ಬೇಳೆ ಆಲ್ರೆಡಿ ಬೇಯಿಸಿಟ್ಟಿದ್ದೆ, ಅದಕ್ಕೆ ಮೂಲಂಗಿ ಮತ್ತು ಒಂದೆರಡು ಟೊಮೆಟೊ ಈರುಳ್ಳಿ ಹಾಕಿ ಇನ್ನೊಂದು ಸತಿ ಬೇಯಿಸ್ತೀನಿ. ಒಂದು ಕೂಗು ಕೂಗಿಸ್ತೀನಿ ಅಷ್ಟೇ. ಅದು ಕೂಗಿದ ಮೇಲೆ ಮತ್ತೆ ಒಂಚೂರು ಒಗ್ಗರಣೆ ಹಾಕ್ತೀನಿ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಉಪ್ಪು ಮತ್ತು ಖಾರ ಹಾಕಿದರೆ ಸಾಂಬಾರು ಚೆನ್ನಾಗಿರುತ್ತೆ. ಇದಕ್ಕೇನು ಮಸಾಲೆ ಆ ಥರ ರುಬ್ಬಿ ಏನೂ ಹಾಕಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಮಕ್ಕಳನ್ನ ಮಲಗಿಸಿ ಸಾಂಬಾರೆಲ್ಲ ಮಾಡೋ ಅಷ್ಟೊತ್ತಿಗೆ ಸಾಯಂಕಾಲ ಆಗೋಯಿತು. ಸಾಯಂಕಾಲ ಸ್ವಲ್ಪ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಹೂವೆಲ್ಲ ಹಾಕಿದ್ದೆ ನಿನ್ನೆ ಅಮಾವಾಸ್ಯೆ ಅಂತ. ಸೊ ಇವತ್ತಷ್ಟೇ ದೀಪನ ಹಚ್ತಾ ಇದ್ದೀನಿ. ಮನೆ ದೀಪ ಹಚ್ಚಿ ಮಕ್ಕಳೆದ್ಮೇಲೆ ಇಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಮಳೆ ಬೇರೆ ಬರ್ತಾ ಇದೆ, ಮಳೆ ಕಮ್ಮಿ ಆದರೆ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲ. ಇವತ್ತು ಶ್ರಾವಣ ಮೊದಲ ಶುಕ್ರವಾರ ಅಲ್ವಾ, ಅದಕ್ಕೆ ಹೋಗೋಣ ಅಂತ. ಅಲ್ಲಿ ಚೆನ್ನಾಗಿ ಪೂಜೆ ಮಾಡಿರ್ತಾರೆ ಇವತ್ತು ಶುಕ್ರವಾರ ಮತ್ತು ಮಂಗಳವಾರ. ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ ಇಬ್ಬರು ಎದ್ಬಿಟ್ರು, ನಾನು ಮಾಡ್ತೀನಿ ಅಂತ ಓಡಿ ಬಂದರು. ಸೊ ಇಬ್ಬರು ಕಡ್ಡಿ ಬೆಳಗ್ತಾ ಇದ್ದಾರೆ ಇವಾಗ. ಒಂದು ಅರ್ಧ ಗಂಟೆ ವೇಟ್ ಮಾಡಿದ್ವಿ, ಮಳೆ ನಿಂತು ಈಗ ಸ್ವಲ್ಪ ಚಿಡಿ ಇದೆ, ಪರವಾಗಿಲ್ಲ. ಸ್ವೆಟ್ರ್ ಹಾಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ದೂರ ಏನಿಲ್ಲ, ಜಸ್ಟ್ ವಾಕಬಲ್, ಒಂದು ಅರ್ಧ ಕಿಲೋಮೀಟ್ರ್ ಹೋಗಲ್ಲ, ಇಲ್ಲೇ ಕಾಣಿಸುತ್ತೆ ನಮ್ಮ ಮನೆ ಹತ್ರನೇ. ಅಲ್ಲಿಗೆ ನಡ್ಕೊಂಡು ಹೋಗಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಆಲ್ಮೋಸ್ಟ್ ನಾನು ತುಂಬ ಸರಿ ಹಾಕಿದ್ದೀನಿ ಈ ಬ್ಲಾಗಲ್ಲಿ, ಹತ್ರ ಇದೆ, ಬರ್ತಾ ಇರ್ತೀನಿ. ಇವತ್ತು ವಿಶೇಷ ಪೂಜೆ ಇರುತ್ತೆ ಶ್ರಾವಣ ಶುಕ್ರವಾರ ಮತ್ತು ಮಂಗಳವಾರ ಎರಡೂ ದಿನವೂ. ಆ್ಯಂಡ್ 4 ಗಂಟೆಯಿಂದ 6 ಗಂಟೆ ತನಕನೂ ಇಲ್ಲಿ ದೇವ್ರು ಹೇಳ್ತಾ ಇರ್ತಾರೆ. ಇಲ್ಲಿರುವಂಥ ಪೂಜಾರಿಗೆ ದೇವ್ರು ಬರ್ತಾ ಇರುತ್ತೆ. ಯಾರಾದರೂ ಏನಾದ್ರು ಕೇಳೋದಿದ್ದರೆ, ನಮ್ಮ ಮನೇಲಿ ಕಷ್ಟ ಇದ್ದರೆ, ಆ ಥರ ಏನಾದರೂ ಇದ್ದರೆ, ಮನೆ ಕಟ್ತಾ ಇದ್ದರೆ, ಏನಾದರೂ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ಕೇಳ್ಬೋದು. ಅಲ್ಲಿ ಹೇಳ್ತಾ ಇದ್ದಾರೆ. 6 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ, 6 ಗಂಟೆ ಆದಮೇಲೆ ಹೇಳಲ್ಲ. ಕೇಳೋಕ್ಕೆ ಬರಬೇಕಂದ್ರೆ 101 ರೂಪಾಯಿ ಇಡಬೇಕು, 4 ನಿಂಬೆಹಣ್ಣು, ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ತರಬೇಕು ಅಂತಂದುಬಿಟ್ಟು ಅವ್ರ ಹತ್ರ ಕೊಟ್ಟರೆ ದೇವ್ರು ಬರುತ್ತೆ. ದೇವ್ರು ಬಂದಾಗ ಅವ್ರು ನಿಮ್ಗೆ ಏನೇನು ಕಷ್ಟ ಇದೆ, ಏನೇನು ಪರಿಹಾರ ಮಾಡಬೇಕು ಎಲ್ಲನೂ ಹೇಳ್ತಾರೆ. ನಾನು ಒಂದು ಸತಿ ಬರೋಣ ಅಂದ್ಕೊಂಡಿದ್ದೀನಿ, ಬಟ್ ಈ ನನ್ನ ಮಕ್ಕಳು ಉಡಾಳ ನಿಲ್ಲಲ್ಲ. ನಾನು ಅಲ್ಲೇನಾದ್ರು ಕೇಳೋಕೆ ಕೂತ್ರೆ ಎದ್ದೋಗ್ಬಾರ್ದು ಮಧ್ಯದಲ್ಲಿ, ಇವ್ರು ಸುಮ್ಮನೆ ಇರಲ್ಲ, ಕೈ ಕಾಲು ಏನಾದ್ರು ಮಾಡಿಬಿಡ್ತಾರೆ ಕಿತಾಪತಿ. ನಮ್ಮ ಹಸ್ಬೆಂಡ್ ಫ್ರೀ ಇದ್ದಾಗ ಒಂದು ಸತಿ ಕರ್ಕೊಂಬರ್ತೀನಿ.
ಚೌಡೇಶ್ವರಿ ದರ್ಶನ ಅಂತೂ ಆಯಿತು. ಉಂಡಿಗೆ ಕಾಣಿಕೆ ಹಾಕಿದರು, ಹಾಗೆ ಪ್ರಸಾದ ಕೊಟ್ಟರು, ಹೂ ಕೊಟ್ಟರು. ಹೂ ಮುಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ದಾರಿಲಿ ಬರ್ತಾ ಸ್ವಲ್ಪ ಮಳೆ ಬಂದ್ಬಿಡ್ತು, ಸ್ಪೀಡಾಗಿ ಬಂದ್ವಿ. ಪಾರ್ಸೆಲ್ ಮಾಡಿಟ್ಟಿದ್ರು. ಹಾಗೆ ಟೆರೆಸ್ ಮೇಲೆ ತಿನ್ನೋಣ ಅಂದರು. ಟೆರೆಸ್ ಮೇಲೆ ಪಾನಿಪುರಿ 2 ಪ್ಲೇಟ್ ತಂದಿದ್ದೆ, ತಿಂತಾ ಇದ್ದಾರೆ. 2 ಪ್ಲೇಟಲ್ಲ 3 ಪ್ಲೇಟ್ ಪಾನಿಪುರಿ ತಂದ್ರೂ ಅಷ್ಟೇ ಇವರೇ ತಿನ್ಕೊಂಡ್ಬಿಡ್ತಾರೆ. ಬರೀ ಪೂರಿ ತಿಂತಾರೆ, ಆ ರಸ ಅದು ಏನೂ ತಿನ್ನಲ್ಲ, ಅದನ್ನು ಹಂಗೆ ಬಿಟ್ಬಿಡ್ತಾರೆ. ಆಲ್ಮೋಸ್ಟ್ ನಾವು ಎಕ್ಸ್ಟ್ರಾ ಪೂರಿನ ತಂದಿರ್ತೀವಿ, ಇವತ್ತು ಎಕ್ಸ್ಟ್ರಾ ಹಾಕಿಸ್ಕೊಂಬಂದಿದ್ದೀನಿ. ನನಗೂ ನಂಗೆ ಹಸ್ಬೆಂಡ್ಗೂ ಸ್ವಲ್ಪ ಉಳಿಸ್ತಾರೋ ನೋಡೋಣ, ಫಸ್ಟ್ ಅವ್ರು ತಿನ್ನಲಿ, ಆಮೇಲೆ ನಾವು ತಿಂತೀವಿ. ಸ್ವಲ್ಪ ಆಟ ಆಡಿದ, ಈಗ ಒಂಚೂರು ಹೋಮ್ವರ್ಕ್ ಇತ್ತು, ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಮೂಲಂಗಿ ಸಾರಿತ್ತು, ಸ್ವಲ್ಪ ರೈಸ್ ಮಾಡಿದೆ, ಊಟ ಮಾಡಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಚ್ ಮಾಡಿ. Thank you.